Dhanishree news.
ಹಾವೇರಿಯಲ್ಲಿ ಸಾಕು ಜನರ ಪರದಾಟ, ಬೇಕಿದೆ ನಗರ ಸಾರಿಗೆ ಓಡಾಟ. ಕೋವಿಡ್ ಸಂದರ್ಭದಲ್ಲಿ ಬಂದಾದ ಬಸ್ಸು, ವಿದ್ಯಾರ್ಥಿಗಳು, ಉದ್ಯೋಗಸ್ಥರು ತೊಂದರೆ, ಆಟೋ ಪ್ರಯಾಣ ದರವೂ ದುಬಾರಿ. ಹಾವೇರಿ ಜಿಲ್ಲೆಯು ಹಾಗೂ ರಾಣೆಬೆನ್ನೂರು ನಗರಗಳು ಕ್ರಮೇಣ ಬೆಳೆಯುತ್ತಿದ್ದವು. ಶಿಕ್ಷಣ ಹಾಗೂ ಉದ್ಯೋಗ ಸೇರಿದಂತೆ ವಿವಿಧ ಕೆಲಸಗಳಿಗಾಗಿ ಜನರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಂಚರಿಸುತ್ತಿದ್ದಾರೆ. ನಗರದೊಳಗೆ ಓಡಾಡಲು ಸೂಕ್ತ ಬಸ್ ವ್ಯವಸ್ಥೆ ಇಲ್ಲದ್ದರಿಂದ ಜನರು ನಿತ್ಯವೂ ಪರದಾಡುವಂತಾಗಿದೆ. ಎರಡೂ ನಗರಗಳಲ್ಲಿ ನಗರ ಸಾರಿಗೆ ವ್ಯವಸ್ಥೆ ಕಲ್ಪಿಸುವಂತೆ ಜನರು ಒತ್ತಾಯಿಸುತ್ತಿದ್ದಾರೆ.
ಮೂರು ನಮ್ಮ 2 ಗಂಟೆಯಿಂದ ಕೂತ್ಕೊಂಡು ನಾವು ಬಸ್ಸಿನ ದಾರಿ ಕಾಯ್ಕೊಂತ ನಮಗೆ ಭಾಳ ತೊಂದರೆ ಆಗೈತೆ ರೀ. ಈಗ ಸಮಸ್ಯೆ ಆಗೈತಿ. ಬಸ್ಸಿನ ವ್ಯವಸ್ಥೆ ಮಾಡಿರಿ.
ಸೀಟ ಸಿಕ್ಕಲ್ಲಣ್ಣ, ಡೋರ್ ನಿಂತ್ಕೊಂಡು ಹೋಗ್ಬೇಕು. ಬಿದ್ದರೆ ಯಾರು ಕೇಳಂಗಿಲ್ಲಣ್ಣ. ಅವ್ರು ಡಿಪೋ ಹೇಳಿದ್ರೆ ಹೆಂಗೆ ಬೇಕಾಗ ಮಾತಾಡ್ತಾರಣ್ಣ. ಟೈಮ್ ಟು ಟೈಮ್ ಬಸ್ ಇಲ್ಲ.
ಹಾವೇರಿ ಮತ್ತು ರಾಣೆಬೆನ್ನೂರು ನಗರದಲ್ಲಿ ಸಿಟಿ ಬಸ್ ಓಡಾಡಲಿಕ್ಕೆ ಜನರಿಗೆ ಅನುಕೂಲಕ್ಕಾಗಿ KSRTC ವಿನಂತಿ ಏನೆಂದರೆ, ತಾವು ದಯವಿಟ್ಟು ಸಾರ್ವಜನಿಕ ಹಿತಾಸಕ್ತಿ ವತಿಯಿಂದ ಸಿಟಿ ಬಸ್ ಓಡಾಡಬೇಕಾಗಿ ಸಾರ್ವಜನಿಕ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.